Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ಮಗ ನೋಡಿ ಇನ್ನೂ ಮಲಗೇ ಇದ್ದಾನೆ. ಎಂಟು ಗಂಟೆ ಎಂಟೂವರೆಗೆ ಎದ್ದಿದ್ದಾನೆ ನೋಡಿ ಮಲಗಿ. ಇನ್ನೂ ಎದ್ದೇಳೋಕ್ಕೂ ಮನಸ್ಸಿಲ್ಲ ಅವನಿಗೆ, ಆ ರೀತಿ ನಾನೇ ಎಬ್ಸಿರೋದಂಗೆ. ಎಂಟು ಎಂಟೂವರೆ ಆದರೂ ಇನ್ನೂ ಮಲಗಿದ ಅಂತ. ಸೊ ಇವಾಗ ಬೆಳಗ್ಗೆನೆ ಹೆಲ್ತ್ ಡ್ರಿಂಕ್ಸ್ನ ತಗೋಬೇಕು. ಸೊ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಅದು ಕುದೀತಾ ಇದೆ. ಕುದ್ಮೇಲೆ ಸ್ವಲ್ಪ ಆರಬೇಕದು, ಅದಕ್ಕೆ ಆಫ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಬೆಳಗ್ಗೆ ತಿಂಡಿ ತಿಂದಿರೋ ಅಂಥದ್ದು ಪಾತ್ರೆಗಳಿತ್ತು, ಅದನ್ನು ಸ್ವಲ್ಪ ತೊಳ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಹಸ್ಬೆಂಡು ಬೆಳಗ್ಗೆನೇ ಶಿಫ್ಟ್ಗೆ ಹೋಗಿರೋದ್ರಿಂದ ತಿಂಡಿ ತಿಂದಿರೋದಿದೆ, ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನಿರಲಿಲ್ಲ, ನೈಟೇ ಎಲ್ಲನೂ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಬೆಳಗ್ಗೆ ಟೈಮ್ ಏನಿರಲ್ಲ ಪಾತ್ರೆ. ನೈಟೇ ಕ್ಲೀನ್ ಮಾಡಿ ಮಲಗೋದ್ರಿಂದ ಬೆಳಗ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ನ ಬೆಳಗ್ಗೆ ಟೈಮ್ಗೆ ಎದ್ದು ಪಾತ್ರೆ ಎಲ್ಲ ತೊಳೆಯೋಕ್ಕಾಗಲ್ಲ. ಸೊ ನೈಟೇ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರು ಬೆಟರು. ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ ನೈಟೇ ಮಾಡ್ಕೊಬಿಟ್ರೆ. ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ನೀರೆಲ್ಲ ಇತ್ತು, ಸೊ ಅದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ಎತ್ತಾಕಿ ಬಟ್ಟೆ ತಗೊಂಡು ಎಲ್ಲ ನೀಟಾಗಿ ಒರೆಸಿ, ನನ್ನ ಮಗ ನೋಡಿ ಬಂದು ಅದು ಕೊಡು ಇದು ಕೊಡು ಅಂತ ಕಾಟ ಕೊಡ್ತಾ ಇರ್ತಾನೆ ಯಾವಾಗ್ಲೂ. ಅವನಿಗೆ ಅವನು ನೋಡಿಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಕೂಡ ಒಂದು ಲೋಟಕ್ಕೆ ಹಾಕಿ ಆರೋದಕ್ಕೆ ಬಿಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹನಿನ ಸೇರಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು, ಅದಕ್ಕೋಸ್ಕರನೇ ಅದೊಂದು ಸ್ವಲ್ಪ ಬೆಚ್ಚಗಾಗೋದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅಕ್ಕಿ ರೊಟ್ಟಿ ರೆಸಿಪಿ ಯಾರಿಗೆಲ್ಲ ಬೇಕು ಅವ್ರು ಇಂಥ ವಿಡಿಯೋ ಈ ವಿಡಿಯೋನ ನೋಡಿ. ಅಕ್ಕಿ ರೊಟ್ಟಿ ಗಟ್ಟಿ ಆಗ್ತಾಯಿದೆ, ಸಾಫ್ಟಾಗಿ ಬರ್ತಾಯಿಲ್ಲ ಅಂತ ಅನ್ನೋರು ಈ ಟ್ರಿಕ್ನ ಬಳಸ್ಬೋದು. ಕೊನೆವರೆಗೂ ನೋಡಿ ಈ ವಿಡಿಯೋನ. ಇಲ್ಲಿ ಒಂದು ಒಂದೂವರೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಮತ್ತು ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕು. ತುಂಬ ನೀರನ್ನ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದೆ ನೋಡಿ ಈ ರೀತಿ ನಿಧಾನಕ್ಕೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳಿ, ಜಾಸ್ತಿ ಒಂದೇ ಸಲ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಚೆನ್ನಾಗಿ ರೊಟ್ಟಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಚೆನ್ನಾಗಿ ಸಾಫ್ಟಾಗಿ ನಾದ್ಕೊಳ್ಬೇಕು. ಕಲಿಸ್ಬೇಕಾದ್ರೆ ಸಾಫ್ಟಾಗಿರುತ್ತೆ ರೊಟ್ಟಿ. ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಮೈದಾ ಹಾಕೋದ್ರಿಂದ ಕ್ರಿಸ್ಪಿಯಾಗೂ ಇರುತ್ತೆ ಮತ್ತು ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಮಕ್ಕಳಿಗೆ ಮತ್ತು ವಯಸ್ಸಾದಂಥವ್ರಿಗೆ ಎಲ್ಲರಿಗೂ ತಿನ್ನೋಕೆ ಸೂಪರಾಗಿರುತ್ತೆ. ನೀವು ಒಂದು ಸಲ ಈ ಈ ಟ್ರಿಕ್ನ ಬಳಸಿ ನೋಡಿ, ಸೂಪರಾಗಿ ಬರುತ್ತೆ ರೊಟ್ಟಿ. ಗಟ್ಟಿ ಆಗಲ್ಲ, ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಬೇಕು ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಎತ್ತಿಡಿ. ನಾನು ಇಲ್ಲಿ ಒಂದು ಐದು ನಿಮಿಷ ನೆನೆಲಿ ಅಂತ ಅಷ್ಟೊತ್ತಿಗೆ ಹೆಲ್ತ್ ಡ್ರಿಂಕ್ಸ್ನ ಕುಡ್ಕೊಳ್ತಾ ಇದ್ದೀನಿ. ಹಿಟ್ಟು ಅಷ್ಟೊತ್ತಿಗೆ ಸಾಫ್ಟಾಗಿ ಆಗಿರುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು ಅದನ್ನು. ಈಗ ಒಂದು ತವಾನ ಇಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನಾನ್ ಸ್ಟಿಕ್ ಪ್ಯಾನ್ಗಳು ಅದೆಲ್ಲ ಯೂಸ್ ಮಾಡೋದಕ್ಕಿಂತ ಕಬ್ಬಿಣದ ಪ್ಯಾನ್ಗಳು ಈ ಥರದ್ದೆಲ್ಲ ಯೂಸ್ ಮಾಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಯಾವಾಗಲೂ ಕಬ್ಬಿಣದ್ದೇ ಬಳಸೋದ್ರಿಂದ ನಿಮಗೆ ಈ ಟ್ರಿಕ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನಾನ್ ಸ್ಟಿಕ್ ಪ್ಯಾನ್ಗಳೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಮಕ್ಕಳಿಗೆ, ವಯಸ್ಸಾದಂಥವ್ರಿಗೆ, ನಮಗೆ ಎಲ್ಲರಿಗೂ ಕೂಡ. ಹಾಗಾಗಿ ಕಬ್ಬಿಣದನ್ನ ಬಳಸೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇಲ್ಲಿ ಒಂದೊಂದು ಒಂದು ರೊಟ್ಟಿನ ಚೆನ್ನಾಗಿ ನೋಡಿ ಸಾಫ್ಟಾಗಿ ತೆಳುವಾಗಿ ಕ ನೀವು ಕೈಯಲ್ಲೇ ತಟ್ಟೋದಿದ್ರೆ ತಟ್ಕೋಬೋದು. ನಾನಿಲ್ಲಿ ಚಪಾತಿ ಒತ್ತೋ ಮಣೆಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಉಬ್ಬಿ ಬರ್ತಾ ಇದೆ ರೊಟ್ಟಿ. ಉಬ್ಬಿದೆ ಕೂಡ ಸಾಫ್ಟಾಗಿ ಆಗಿರುತ್ತೆ. ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ಒಂದು ನಾಲ್ಕು ರೊಟ್ಟಿನ ಮಾಡಿ ತೋರಿಸ್ತೀನಿ. ನೀವು ರೊಟ್ಟಿನ ಕಾಯಿ ಚಟ್ನಿ ಅಥವಾ ಸಾಗು, ಪಲ್ಯ, ಯಾವ ಸಾಂಬಾರು ಯಾವುದ್ರ ಜೊತೆನಾದರೂ ತಿನ್ನಿ, ತುಂಬ ಸಾಫ್ಟಾಗಿರುತ್ತೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ನಿಮ್ಗೆ ಯಾವುದು ಬೇಕೋ ಆ ಚಟ್ನಿ ಅಥವಾ ಸಾಂಬಾರು ಯಾವುದ್ರ ಜೊತೆನಾದ್ರು ಕೂಡ ಚೆನ್ನಾಗಿರುತ್ತೆ ರೊಟ್ಟಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಆಮೇಲೆ ಕಡಿಮೆ ಕೊಟ್ಕೋಬೋದು ರೊಟ್ಟಿ ಎಲ್ಲ ಬೆಂದಮೇಲೆ. ಎಲ್ಲ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ, ಸೈಡ್ ಸೈಡಲ್ಲೆಲ್ಲ.
ಸೂಪರ್ ಸಾಫ್ಟ್ ರೊಟ್ಟಿ ರೆಡಿ ಆಗ್ತಾ ಇದೆ ಇವಾಗ. ನಿಮಗೆ ತೋರಿಸ್ತೀನಿ, ಅದನ್ನು ಕೈಲಿ ಹಿಡಿದು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ರೊಟ್ಟಿನ. ಸೂಪರಾಗಿರುತ್ತೆ. ಮೈದಾ ಹಾಕೋದ್ರಿಂದ ರೊಟ್ಟಿ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ, ಉಬ್ಬುತ್ತೆ ಕೂಡ ರೊಟ್ಟಿ. ಇನ್ನೂ ತೆಳು ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಒಂದೇ ಕೈಲಿ ಮುದ್ರಬೋದು, ಅಷ್ಟು ಸಾಫ್ಟಾಗಿರುತ್ತೆ ರೊಟ್ಟಿ. ನನ್ನ ಮಗಂಗೆ ತಿನ್ಸೋಕ್ಕೋದ್ರೆ ನಾನೇ ತಿಂತೀನಿ ಅಂತ ತಿಂತಾ ಇದ್ದಾನೆ. ಅವನೇ ಕೈಯಿಂದ ತಿನ್ಕೋತಾನೆ ರೊಟ್ಟಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ನನ್ನ ಮಗ ಕೂಡ ತಿಂತಾ ಇದ್ದಾನೆ. ಅಷ್ಟು ಸಾಫ್ಟಾಗಿದೆ, ಅವನ ಕೈಯಿಂದ ಅವನೇ ತಿಂತಾ ಇದ್ದಾನೆ. ಅವನಿಗೆ ಕಾರ್ಟೂನ್ ಹಾಕ್ಕೊಡ್ಬೇಕು ಹೀಗೆ, ಇಲ್ಲಾಂದರೆ ತಿನ್ನಲ್ಲ ಅವನು. ಕಾರ್ಟೂನ್ ಹಾಕ್ಕೊಟ್ಟು ಮುಂದೆ ಇಟ್ಟರೆ ಅವನ ಪಾಡಿಗೆ ಅವ್ನು ತಿಂತಾನೆ ಹಾಕ್ಕೊಟ್ರೆ. ಮಾಲಿಂದ ಮಾಲ್ಗೆ ಹೋಗಿದ್ವಲ್ವ, ಅಲ್ಲಿಂದ ಏನೇನೆಲ್ಲ ತೊಗೊಂಡು ಬಂದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ರಾಜ್ಮಾ, ವೈಟ್ ಕಲರ್ ರಾಜ್ಮಾ, ಸ ಚೆನ್ನಾಗಿತ್ತು. ಅದು ಇಲ್ಲೆಲ್ಲೂ ಸಿಗಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಮಾಲ್ ತಗೊಂಡೆ. ಇದು one K G pack rusk, ಅಂದರೆ buy one get one free ಇದ್ದಿದ್ದರಿಂದ ಎರಡು ತೊಗೊಂಡಿದ್ದೀವಿ. ಮತ್ತು ಕ್ರಾಕ್ ಚಾಕ್ ಕೂಡ ಅಷ್ಟೇ, ಅಂದರೆ ಗೆಸ್ಟು ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದಾಗ ಇರಲಿ ಅಂತ ಹಂಗೆ ತೊಗೊಂಡು ಬಂದಿದ್ದೀವಿ. ಅದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು, ಸೊ ಫಿಫ್ಟಿ ಫಿಫ್ಟಿ. ಮತ್ತು ಇದು ಮ್ಯಾ ಹಿಪ್ಪಿ ಪ್ಯಾಕ್ಗಳು buy two get one free ಅನಿಸುತ್ತೆ. ಇದು ಕೂಡ ಅಷ್ಟೇ, ಮಕ್ಕಳಿರೋದ್ರಿಂದ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ನಮಗೆ ಬೇಜಾರಾದಾಗ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾಡ್ಕೊಳ್ಳೋಕ್ಕೆ ಅಂತ ತಗೊಬಂದಿದ್ದು. ಮತ್ತು ಇದು ಎರಡು ಲೀಟ್ರು ಸನ್ ಪ್ಯೂರ್ ಆಯಿಲು, ಇದಕ್ಕೆ ಒನ್ ಕೆ ಜಿ ಆನಿಯನ್ ಏನೋ ಫ್ರೀ ಬಂದಿದೆ. ಇದು V I P hair colour, ಅಂದರೆ ಇದು ನಮಗಲ್ಲ, ನಮ್ಮ ಆಂಟಿ ಯಜಮಾನ್ರಿಗೆ ಅವರು ಇದನ್ನು ಬೈ ಮಾಡಿದರು. ಸೊ ಫೈವ್ ಹಂಡ್ರೆಡ್ ಸಮಥಿಂಗ್ ಅನಿಸುತ್ತೆ ಇದ್ರ ಪ್ರೈಸು. ವೈಟ್ ಹೇರ್ ಇದ್ದರೆ ಯಾರಿಗಾದರೂ ಅಂಥವ್ರಿಗೆ ಹೆಲ್ಪ್ ಆಗುತ್ತಿದು ನ್ಯಾಚುರಲ್ ಕಲರ್ಗೆ. ಜಾಸ್ತಿ ಏನೂ ಐಟಮ್ ತೊಗೊಳಕ್ಕೆ ಹೋಗಲಿಲ್ಲ, ಇಷ್ಟೇ ತೊಗೊಂಡು ಬಂದಿದ್ದು. ಸೊ ಸ್ವಲ್ಪ ಬಟ್ಟೆದು ತೊಳೆದಿರೋದು ಅದೆಲ್ಲ ತೊಳೆದು ಹಾಗೆ ಇಟ್ಟಿದ್ದೆ, ಸೊ ಮಡಚಿರಲಿಲ್ಲ. ಇವಾಗ ಆಂಟಿ ನಾನು ಇಬ್ಬರು ಕುತ್ಕೊಂಡು ಮಡಚಿ ಇಟ್ಕೊಳ್ತಾ ಇದ್ದೀವಿ. ನನ್ನ ಮಗಂದೇ ಜಾಸ್ತಿ ಬಟ್ಟೆ ಇತ್ತು, ಸೊ ಅವನದು ಆಂಟಿ ಮಡಚಿ ಇಡ್ತಾ ಇದ್ದಾರೆ, ನಾನು ನಮ್ಮದು ಮಡಚಿ ಇಟ್ಕೊಳ್ತಾ ಇದ್ದೀನಿ. ಮಾತಾಡಿಕೊಂಡು ಇಬ್ಬರು ಕೂಡ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ ಯಾವಾಗಲೂ ಡೈಲಿ. ಅವರು ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರ್ತಾರೆ, ಇಬ್ಬರು ಕೂತ್ಕೊಂಡು ಮಾತಾಡ್ಕೊಂಡು ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ತಾ ಇರ್ತೀವಿ, ಏನಾದರೂ ರೆಸಿಪೀಸು ಅದು ಇದು ಅಂತ ಮಾಡ್ಕೊಳ್ತಾ ಇರ್ತೀವಿ.
ನನ್ನ ಮಗಂದೇ ಜಾಸ್ತಿ ಬಟ್ಟೆಗಳಿರುತ್ತೆ ಯಾವಾಗಲೂ, ನಮ್ಮದು ಕಡಿಮೆ. ನೋಡಿ, ಅವನದೇ ಜಾಸ್ತಿ ಬಟ್ಟೆಗಳಿದೆ. ಆಂಟಿನೂ ಮಡಚ್ತಾ ಇದ್ದಾರೆ, ನಾನು ಮಡಚ್ತಾ ಇದ್ದೀನಿ ಅವನ ಬಟ್ಟೆ. ಇಬ್ಬರು ಕೂತ್ಕೊಂಡು ಮಾತಾಡಿಕೊಂಡು ಯಾರಾದರೂ ಇದ್ದರೆ ಈ ತುಂಬ ಟೈಮ್ ಪಾಸ್ ಆಗುತ್ತೆ. ಮತ್ತು ಒಬ್ಬರೇ ಇರೋದ್ರಿಂದ ನನ್ನ ಮಗ ಕೂಡ ಮಲಗಿದ್ದಾನೆ, ಹಾಗಾಗಿ ಇಬ್ಬರು ಮಾತಾಡಿಕೊಂಡು ಬಟ್ಟೆ ಮಡಚ್ತಾ ಇದ್ದೀವಿ. ಅವ್ನು ಮಲಗಿದ್ರೆ ತುಂಬ ಬೇಜಾರಾಗುತ್ತೆ. ಅವ್ನು ಎದ್ದಾಗಲೇ ತುಂಬ ಸ್ವಲ್ಪ ಚೆನ್ನಾಗಿರುತ್ತೆ ಅನಿಸುತ್ತೆ, ಆಟ ಆಡ್ತಾ ಇರ್ತಾನೆ, ಬೇಜಾರು ಅನಿಸಲ್ಲ. ಅಷ್ಟರಲ್ಲಿ ಮೀಶೋಯಿಂದ ಫೋನ್ ಬಂದಿತ್ತು. ಸೊ ಒಂದು ಪಾರ್ಸಲ್ಲು ಇತ್ತು, ಅದನ್ನು ಕೂಡ ಇವಾಗ ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬಂದಿದೆ ನೋಡಿ, ಮಗುಗೆ ಅಂತ ಬಟ್ಟೆ ಬುಕ್ ಮಾಡಿದೆ. ಸೊ ಈಗ ಅದು ಬಂದಿದೆ. ನಿಮಗೆ ಅದು ಕ್ವಾಲಿಟಿ ತೋರಿಸ್ತೀನಿ. ಸಖತ್ತಾಗಿ ಬಂದಿತ್ತು ಬಟ್ಟೆ ಮಾತ್ರ, ನಿಮಗೆ ತೋರಿಸ್ತೀನಿ. ಇದರದ್ದು ಲಿಂಕ್ ಏನಾದರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಮನೇಲಿ ಗಂಡು ಮಕ್ಕಳಿದ್ರೆ ತುಂಬಾ ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು, ನಿಮಗೆ ತೋರಿಸ್ತೀನಿ. ಜಸ್ಟ್ ಫೋರ್ ಹಂಡ್ರೆಡ್ಗೆ ಇದು ಸಿಕ್ತು. ಅಂಗಡಿಲೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ ಈ ಬಟ್ಟೆ ಅಂತೂ. ನೋಡಿ, ಫೋರ್ ಹಂಡ್ರೆಡ್ಗೆ ಯಾರು ಕೊಡಲ್ಲ ಅಲ್ವಾ ಅಂಗಡೀಲಿ. ಮೀಶೋಯಲ್ಲಂತೂ ಅಫೋರ್ಟಬಲಾಗಿ ಸಿಗುತ್ತೆ, ಸಖತ್ತಾಗಿರ್ತವೆ ಬಟ್ಟೆ ಮತ್ತು ಕ್ವಾಲಿಟಿ ಮತ್ತು ಅಷ್ಟು ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ತೋರಿಸ್ತೀನಿ ನೋಡಿ ನಿಮಗೆ ಕೋಟು ಮತ್ತು ಟೀ ಶರ್ಟು ಮತ್ತು ಪ್ಯಾಂಟು, ತ್ರೀ ಸೆಟ್ ಇದು, ತ್ರೀ ಪೀಸ್ ಸೆಟ್ ಇದು. ಇದು ಮೇಲ್ಗಡೆ ಕೋಟ್ ಬರುತ್ತಲ್ಲ ಅದು, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಆ ಬಟನ್ಸ್ ಕೂಡ ಅಷ್ಟೇ, ಮತ್ತು ಗಟ್ಟಿ ಕೂಡ ಇದೆ, ತೆಳು ಏನಿಲ್ಲ, ಗಟ್ಟಿ ಕೂಡ ಇದೆ. ಕ್ವಾಲಿಟಿ ಮಾತ್ರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಬಟನ್ಸ್ ಆಗಿರ್ಬೋದು, ಮೇಲ್ಗಡೆ ವೇರ್ ಮಾಡಿದಾಗಂತೂ ಮಕ್ಕಳು ತುಂಬಾ ಚೆನ್ನಾಗಿ ಕಾಣ್ತಾರೆ ಅದನ್ನು ಹಾಕೊಂಡಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಒಳಗಡೆ ಟೀ ಶರ್ಟ್ ಕೂಡ ಕೊಟ್ಟಿದ್ದಾರೆ. ಟೀ ಶರ್ಟ್ ಕೂಡ ಅಷ್ಟೇ ಸೂಪರ್ ಆಗಿದೆ, ಮತ್ತು ಗಟ್ಟಿನೂ ಇದೆ, ತುಂಬ ತೆಳು ಇಲ್ಲ, ಕಾಟನ್ನು, ಪ್ಯೂರ್ ಕಾಟನ್ನು, ಸಾಫ್ಟಾಗಿದೆ. ಮತ್ತು ಮಕ್ಕಳು ಹಾಕೊಂಡಾಗ ಕಂಫರ್ಟಬಲ್ ಆಗಿ ಕಾಣಿಸುತ್ತೆ ಅದು. ನನ್ನ ಮಗ ಎದ್ದು ಆವಾಗಲೇ ಬಂದು ಮಲಗಿದ್ದಾರೆ ನೋಡಿ. ಪ್ಯಾಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿ ಮತ್ತು ಕ್ವಾಲಿಟಿಯಾಗಿ ಕೂಡ ಇದೆ. ಸ್ಟ್ರೆಚಬಲ್ಲು ಸೊಂಟದ ಹತ್ರ. ಯಾರಿಗಾದರೂ ಬೇಕು ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇದ್ರ ಲಿಂಕ್ನ ಕಳಿಸ್ತೀನಿ.
ತುಂಬಾ ಚೆನ್ನಾಗಿದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡುವಂತಹ ಹೊಸ ವ್ಲಾಗ್ಸ್ ಆಗಿರ್ಬೋದು, ರೆಸಿಪಿ ಆಗಿರ್ಬೋದು, ನೀವು ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಬಾಯ್ ಬಾಯ್.